ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಗುರುಸ್ವಾಮಿಗಳಾದ ಜೈ ಜನಾರ್ದನ ಸ್ವಾಮಿ ಹಾಗೂ ರಮೇಶ ಸ್ವಾಮಿ ರವರುಗಳ ನೇತೃತ್ವದಲ್ಲಿ ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆ ಹಾಗೂ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. 50ನೇ ವರ್ಷದ ಅಯ್ಯಪ್ಪ ಸ್ವಾಮಿ ವಾರ್ಷಿಕೋತ್ಸವ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆದು ಇಂದು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮವನ್ನು ಭಕ್ತಾದಿಗಳ ಹಾಗೂ ದಾನಿಗಳ ಸಹಕಾರದಿಂದ ನಡೆಯುತ್ತಿದೆ ಎಂದು ಜೈ ಜನಾರ್ದನ ಗುರುಸ್ವಾಮಿಗಳು ತಿಳಿಸಿದರು. ಇನ್ನು ಈ ವಿಶೇಷ ಪೂಜಾ ಕಾರ್ಯಕ್ರಮಕ್ಕೆ ಬಿಜೆಪಿ ಮುಖಂಡರಾದ ಹುಲ್ಲಹಳ್ಳಿ ಶ್ರೀನಿವಾಸ್, ಪುರಸಭಾ ಅಧ್ಯಕ್ಷರಾದ ಸುಧಾ ನಿರಂಜನ್, ಸದಸ್ಯರಾದ ಸುರೇಶ್ ಬಾಬು, ತ್ಯಾಗರಾಜು, ಶಿವು, ತಿಮ್ಮರಾಜು, ಜಗದೀಶ್, ಭಕ್ತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಭಕ್ತಾದಿಗಳು ಶ್ರೀ ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಂಡು ಸಂತಸವನ್ನು ವ್ಯಕ್ತಪಡಿಸಿದರು.
ವಿಧಾನಸಭಾ ಕ್ಷೇತ್ರದಲ್ಲಿ ಆನೇಕಲ್ ನಗರದಲ್ಲಿ ಅಯ್ಯಪ್ಪ ಸ್ವಾಮಿಯ ಮಂಡಳಿಯ ವತಿಯಿಂದ 50ನೇ ವರ್ಷ ವಾರ್ಷಿಕೋತ್ಸವದ ಒಂದು ಕಾರ್ಯಕ್ರಮ ಬಹಳ ಸರಳತೆಯಲ್ಲಿ ವಿಜೃಂಭತೆಯಿಂದ ನಡೀತಾ ಇದೆ. ನಡೆಸ್ಕೊಟ್ಟಂಥ ಈ ಮಂಡಲದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಅವ್ರಿಗಿರಲಿ. ಮತ್ತು ಇಲ್ಲಿ ಬಂದು ನಮಗೂ ಸಹ ಆಹ್ವಾನ ಕೊಟ್ಟರು. ನಾವು ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನು ಪಡೆದು ಅಯ್ಯಪ್ಪ ಸ್ವಾಮಿ ಪಾದಗಳಿಗೆ ನಮಸ್ಕರಿಸ್ತಾ, ಮತ್ತು ಇಲ್ಲಿ ಬಂದಂಥ ಭಕ್ತಾದಿಗಳು ವಿಶೇಷವಾಗಿ 50ನೇ ವರ್ಷ ನಾನು ಸಹ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ದೇವರ ದರ್ಶನವನ್ನು ಪಡ್ಕೊಂಡು ಹೋಗ್ತಾ ಇದ್ದೆ. ಈ ವರ್ಷ ಸಹ ನಾನು ಬಂದು ಆ ಸ್ವಾಮಿಯ ದರ್ಶನವನ್ನು ಪಡೆದು ಜನಗಳು, ನಾಗರಿಕರು ಬಂದು ಅವರು ಸಹ ದರ್ಶನವನ್ನು ಪಡ್ತಾರೆ. ಆ ನಾಗರಿಕರ ಪ್ರೀತಿ ವಿಶ್ವಾಸ, ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಈ ಮಂಡಳಿಯ ಎಲ್ಲ ಅಧ್ಯಕ್ಷರ ಸದಸ್ಯರ ಮೇಲೆ ಇರಲಿ ಅಂತೇಳಿ ಅವರಿಗೆ ಒಳ್ಳೆಯದನ್ನು ಬಯಸ್ತೇನೆ. 50ನೇ ವರ್ಷ ವಾರ್ಷಿಕೋತ್ಸವ ವಿಶೇಷವಾಗಿ ನಡೀತಾ ಇದೆ ಅಂದರೆ ಹೇಳಿದ್ರೆ, ಮಂಡಳಿ ಮತ್ತು ಅಯ್ಯಪ್ಪ ಸ್ವಾಮಿ ಎಲ್ಲ ಭಕ್ತಾದಿಗಳಿಂದ ಒಂದು ಕಡೆ ಆದರೆ, ಶಿವು ಮತ್ತು ತ್ಯಾಗರಾಜರವರು ಬಹಳ ಸಮಯವನ್ನು ಕೊಟ್ಟು ಒಂದು ವಿಶೇಷವಾಗಿ ಈ ರಾಮರ ಆನೇಕಲ್ ನಗರದ ರಾಮರ ದೇವಸ್ಥಾನದ ಮುಂದೆ ಬಹಳ ಸರಳತೆಯಲ್ಲಿ ಮಾಡೋರೆ ಶಿವು ಮತ್ತು ತ್ಯಾಗರಾಜರವರಿಗೆ, ಸುರೇಶ್ ಬಾಬು ಸಹ ಅವರೇ, ಈ ನಗರದ ಅಧ್ಯಕ್ಷರಾದಂಥ ಸುಧಾ ನಿರಂಜನ್ ಅವರು ಮತ್ತು ನಮ್ಮ ಎಲ್ಲ ಪಕ್ಷಭೇದವನ್ನು ಮರೆತು ಎಲ್ಲ ಹಿರಿಯರು, ಸ್ನೇಹಿತರು ಎಲ್ಲರೂ ಸಹ ಅಯ್ಯಪ್ಪ ಸ್ವಾಮಿಗೆ ಕೃಪೆಗೆ ಪಾತ್ರರಾಗವ್ರೆ. ಎಲ್ರಿಗೂ ಸಹ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಜೊತೆ ಜೊತೆಗೆ ಆ ಭಗವಂತ ಆರೋಗ್ಯ ಆಯುಸ್ಕೊಡ್ಲಿ ಅಂತೇಳಿ.
ನಾಗರಿಕ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು ತಿಳಿಸುತ್ತಾ, ಈ ದಿನ ಏನು 50ನೇ ವರ್ಷದ ವಾರ್ಷಿಕೋತ್ಸವ ಸಲುವಾಗಿ ಅನ್ನದಾನ ಏರ್ಪಡಿಸಿದ್ದಾರೆ. ಬಹಳ ವಿಜೃಂಭಣೆಯನ್ನು ನಡೀತಾ ಇದೆ. ಹಾಗೆ ಎಲ್ಲ ಪುರ ಬಾಂಧವರು ಇಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಆನೇಕಲ್ ನಗರವನ್ನ ಸ್ವಚ್ಛತೆ ಬಗ್ಗೆನೂ ಹಾಗೆ ಕಾಪಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಏನು ನಮ್ಮ ಆನೇಕಲ್ ಶ್ರೀರಾಮ ದೇವಾಲಯದ ಅಯ್ಯಪ್ಪ ಸ್ವಾಮಿ ಸಮಿತಿಯಿಂದ 50ನೇ ವರ್ಷದ ಒಂದು ಅಂಬಾರಿ ಉತ್ಸವನ ಮುಗಿಸಿ ಈಗ ಮಕರ ಸಂಕ್ರಾಂತಿ ಪ್ರಯುಕ್ತ ಸುಮಾರು ಒಂದು 5,000 ಜನಕ್ಕೆ ಇಲ್ಲಿ ಪ್ರತಿ ವರ್ಷ ಅನ್ನದಾನವನ್ನು ಮಾಡ್ತಾ ಇದ್ವಿ, ಅನ್ನದಾಸೋಹನ. ಈ ಒಂದು ಅದ್ಭುತವಂತ ಕಾರ್ಯಕ್ರಮವನ್ನು ನಮ್ಮ ಅಯ್ಯಪ್ಪ ಸ್ವಾಮಿ ಮಂಡಳಿಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಮ್ಮ ಗುರುಸ್ವಾಮಿಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಹುಲ್ಲಳ್ಳಿ ಶ್ರೀನಿವಾಸ್ ಅವರಿಗೆ ಹಾಗೂ ನಮ್ಮ ಆನೇಕಲ್ ಟೌನ್ನ ಅಧ್ಯಕ್ಷರಾದಂತಹ ಸುಧಾ ನಿರಂಜನ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಅವರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅವರಿಬ್ಬರಿಗೂ ನಾನು ತುಂಬ ಹೃದಯ ಧನ್ಯವಾದಗಳು. ನಮ್ಮ ವಾರ್ಡಿನ ಸಮಸ್ತ ನಾಗರಿಕರ ಪರವಾಗಿ, ಮತದಾರರ ಪರವಾಗಿ ಹಾಗೂ ನಮ್ಮ ಶ್ರೀರಾಮ ದೇವಾಲಯದ ಏನು ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಇದೆ, ಅವರ ಪರವಾಗಿ ನಾನು ತುಂಬ ಹೃದಯ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ.
ತಾಲೂಕಿನ ಸಮಸ್ತ ಭಕ್ತ ಮಹಾಶಯರಿಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು ತಿಳಿಸ್ತೇನೆ. ಅದೇ ರೀತಿ ಜ್ಯೋತಿ ಸ್ವರೂಪ ಸ್ವಾಮಿ ಶಬರಿಮಲೆಯಲ್ಲಿ ಇವತ್ತು ಅವರ ಒಂದು ದರ್ಶನ ಭಾಗ್ಯ ಇವತ್ತು ಸಮಸ್ತ ನಾಡಿನ ಜನತೆಗೆ ಹಾಗೂ ದೇಶದ ಜನತೆಗೆ ಇವತ್ತು ದಿವ್ಯ ಸ್ವರೂಪಿಯಾಗಿ ಒಂದು ಜ್ಯೋತಿ ದರ್ಶನ ನೀಡ್ತಾ ಇರತಕ್ಕಂತಹ ಶಬರಿಮಲೆಯ ಒಂದು ಜ್ಯೋತಿಯನ್ನು ವೀಕ್ಷಣೆ ಮಾಡುವಂತಹ ಸಮಸ್ತ ಎಲ್ಲ ಭಕ್ತ ಮಹಾಶಯರಿಗೂ ಆ ಭಗವಂತ ಆಯುರಾರೋಗ್ಯ ಕ್ರೀಡಿಸಿ ಈ ದೇಶ ಸುಭಿಕ್ಷವಾಗಿ ಮುನ್ನಡೆಯೋದಕ್ಕೆ ಆ ಭಗವಂತನ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಯಥೇಚ್ಛವಾಗಿ ಭಕ್ತ ಸಾಗರ ಹರಿದು ಬಂದು ಇವತ್ತು ರಾಮ ದೇವಸ್ಥಾನ ಒಂದು ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಕರ ಜ್ಯೋತಿಯ ಒಂದು ಸ್ವರೂಪನ ಭಗವಂತನ ಆಶೀರ್ವಾದ ಪಡೆಯಲಿ ಭಕ್ತರು ಇವತ್ತು ಅನ್ನ ದಾಸೋಹ ನೀಡುವುದರ ಮುಖಾಂತರ ಇವತ್ತು ಭಕ್ತರಲ್ಲಿ ಇವತ್ತು ಒಳ್ಳೆ ಉತ್ಸಾಹದ ಒಂದು ಭಕ್ತಿ ಪ್ರೇರಣೆ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರಾದಂಥ ಈ ಒಂದು ಭಕ್ತ ಮಂಡಳಿಗೆ ಅನಂತ ಅನಂತ ಕೋಟಿ ನಮನಗಳು ತಿಳಿಸ್ತೇನೆ.
ಅಯ್ಯಪ್ಪ, ಶ್ರೀ ಕ್ಷೇತ್ರ ಶಬರಿಮಲೆಯಲ್ಲಿ ಇಂದು ಮಕರ ವಿಳಕ್ಕು ಪ್ರಯುಕ್ತ ಜ್ಯೋತಿ ದರ್ಶನ ಪ್ರತಿ ವರ್ಷ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಪ್ರತಿ ವರ್ಷದಂತೆ ಈಗ ಸುಮಾರು ಒಂದು 50 ವರ್ಷದ ಹಾದಿನ ನಾವು ತುಳಿದು ಬಂದಿದ್ದೀವಿ. ಇದು 50ನೇ ವರ್ಷದ ವಾರ್ಷಿಕೋತ್ಸವ. ಹಂಗಾಗಿ ಈಗಾಗಲೇ ನಾವು ಹಿಂದೆ 3 ದಿನಗಳ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿ ಇಂದು 14/1/25ರಂದು ಅನ್ನದಾನ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದೇವೆ. ಶ್ರೀ ಅಯ್ಯಪ್ಪ ಸೇವಾ ಸಮಿತಿ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡ್ಬರೋದಕ್ಕೆ ನಮ್ಮ ಆನೇಕಲ್ಲಿನ ಬಹಳಷ್ಟು ಜನ ಇದಕ್ಕೆ ಕೈ ಜೋಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಅನ್ನದಾನ ನಡಿಬೇಕು ಅಂತ ಹೇಳಿದ್ರೆ ಒಬ್ಬರ ಕೈಯಿಂದ ಸಾಧ್ಯ ಇಲ್ಲ. ಇದಕ್ಕೆ ಬಹಳಷ್ಟು ಕೈಗಳು ಸೇರ್ಪಡೆ ಆದ್ರೇ ಇಂಥ ಅನ್ನದಾನ ಕಾರ್ಯಕ್ರಮ ನಡೆಯೋದು. ಅವರು ಕೊಟ್ಟಿರೋದನ್ನು ನಾವು ಭಕ್ತಾದಿಗಳಿಗೆ ವಿನಿಯೋಗ ಮಾಡಿದ್ದೀವಿ ಹೊರತು ಇದರಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ ಅಂತ ನಾವು ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಹಣಕಾಸು ಮುಖ್ಯವಾದ ಕಾರಣ ಇದಕ್ಕೆಲ್ಲನೂ. ದಾನಿಗಳು ಕೊಟ್ಟಂಥ ಹಣಕಾಸು, ದವಸ ಧಾನ್ಯಗಳನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿ ಆ ಸ್ವಾಮಿ ಹೆಸರಲ್ಲಿ ನಾವು 10 ಜನಕ್ಕೆ ಒಂದು ಅನ್ನದಾನ ಮಾಡಬೇಕು ಅಂತ ಹೇಳಿಬಿಟ್ಟು ನಮ್ಮ ಗುರುಗಳು ಆಶೀರ್ವಾದ ಮಾಡಿದರು. ಆ ಗುರುಗಳ ಆಜ್ಞೆಯಂತೆ ನಾನು, ಎಸ್ ಜನಾರ್ದನ ಗುರುಸ್ವಾಮಿಗಳು, ನಮ್ಮ ರಮೇಶ್ ಗುರುಸ್ವಾಮಿಗಳು ಈಗಾಗಲೇ ನಾವು 50 ವರ್ಷದ ಯಾತ್ರೆಯನ್ನು ಪೂರ್ಣಗೊಳಿಸಿ ಈ 50ನೇ ವರ್ಷದ ವಾರ್ಷಿಕೋತ್ಸವವನ್ನು ಮಾಡಬೇಕಂತ ಹೇಳ್ಬಿಟ್ಟು ನಾವು ಒಂದು ಭಕ್ತರಿಂದ ಪ್ರೇರಣೆಯಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಈ ಯಶಸ್ವಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಅಮೂಲ್ಯ ಕಾಣಿಕೆ, ತಮ್ಮೆಲ್ಲರ ಪ್ರೋತ್ಸಾಹ, ಜನಗಳ ಪ್ರೋತ್ಸಾಹ, ಭಕ್ತಾದಿಗಳ ಹಣಕಾಸಿನ ನೆರವು ಇದೇ ಮುಖ್ಯ. ಈ ಒಂದು ಹಣಕಾಸಿನ ನೆರವು ಕೊಟ್ಟಿರೋದ್ರಿಂದ ನಾವು ಇಷ್ಟು ಜನ ನಾವು ಭಕ್ತಾದಿಗಳಿಗೆ ಅನ್ನದಾನ ಕೊಡೋದಕ್ಕೆ ನಮಗೆ ಸಾರ್ಥಕ ಆಗಿದೆ. ಇದರಲ್ಲಿ ನಮ್ಮ ಪಾತ್ರ ಏನೂ ಇಲ್ಲ ಅಂತ ಹೇಳಿಬಿಟ್ಟು ನಾವು ಈ ಒಂದು ಚಿಕ್ಕ ಒಂದು ಚೊಕ್ಕದಾಗಿ ಒಂದು ಸಂಭಾಷಣೆಯನ್ನು ಈ ಮೂಲಕ ಸಾರ್ವಜನಿಕರಿಗೆ ಪ್ರಕಟಣೆ ಮಾಡ್ತಾ ಇದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.